ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2025ರ ಸೆಪ್ಟೆಂಬರ್ ತಿಂಗಳದ ಕರ್ಕಾಟಕ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಆದಿತ್ಯಾದಿ ನವಗ್ರಹಗಳ ಆಶೀರ್ವಾದದೊಂದಿಗೆ ಕರ್ಕಾಟಕ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ತಕ್ಕಂಥದ್ದು. ನೋಡಿ, ಕರ್ಕಾಟಕ ರಾಶಿಯವರಿಗೆ ವಿಶೇಷವಾಗಿರ್ತಕ್ಕಂತಹ ಒಂದು ಧನಯೋಗ ಹೇಳತಕ್ಕಂಥದ್ದು. ಅಂದರೆ ಕರ್ಕಾಟಕ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಕೋಟ್ಯಾಧಿಪತಿ ಆಗುವಂಥ ಒಂದು ಅದ್ಭುತ ಯೋಗ ಇದೆ ಅಂತ ಕೂಡ ಹೇಳುತ್ತೆ. ಅಂದರೆ ಪಿತ್ರಾರ್ಜಿತ ಆಸ್ತಿ ಅವರಿಗೆ ಸಿಗತ್ತೆ ಹೇಳ್ತಕ್ಕಂಥದ್ದು. ಅವರ ತಂದೆಯ ಹೆಸರಲ್ಲಿರ್ತಕ್ಕಂಥ ಆಸ್ತಿ ಇರ್ಬೋದು, ಅಥವಾ ಅಜ್ಜನ ಆಸ್ತಿ ಇರ್ಬೋದು, ಅಥವಾ ದಾಯಾದಿಗಳ ಆಸ್ತಿಗಳಿರ್ಬೋದು. ಅದು ಅತ್ಯಂತ ಶೀಘ್ರದಲ್ಲಿ ಅಂದರೆ ಆಗಸ್ಟ್ ತಿಂಗಳದ ಕೊನೆ ಭಾಗದಲ್ಲಿ ನಿರ್ಣಯ ಆಗುತ್ತೆ. ಸೆಪ್ಟೆಂಬರ್ ತಿಂಗಳಲ್ಲಿ ಆ ಹಣ ಹೇಳ್ತಕ್ಕಂಥದ್ದು ಅವರ ಅಕೌಂಟಿಗೆ ಜಮಾ ಆಗತ್ತೆ ಅಂತ ಕೂಡ ಹೇಳಲ್ಪಡುತ್ತೆ ಕರ್ಕಾಟಕ ರಾಶಿಯವರಿಗೆ. ಹಾಗೆ ಇನ್ನು ಬೇರೆ ಬೇರೆ ಥರದ ವ್ಯವಹಾರ ವಿಚಾರ ಮಾಡಿದರೆ ಸರ್ಕಾರಿ ಉದ್ಯೋಗ ಸಿಗುವಂಥದ್ದು, ಅದರಲ್ಲಿ ಹೆಚ್ಚು ಲಾಭವನ್ನು ತಂದು ಕೊಡತಕ್ಕಂಥದ್ದು. ಹಾಗೆ ದಿನಗೂಲಿ ನೌಕರರ ಕೆಲಸ ಮಾಡ್ತಕ್ಕಂಥವರಿಗೂ ಕೂಡ ಹೆಚ್ಚು ಲಾಭವನ್ನು ತಂದು ಕೊಡುತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಅವರ ಜೀವನದಲ್ಲಿ ಮುಖ್ಯವಾಗಿರ್ತಕ್ಕಂಥ ವಿಚಾರ ಏನಪ್ಪ ಅಂತ ಕೇಳಿದರೆ, ಅನೇಕ ದಿನಗಳಿಂದ ಅವ್ರದ್ದೊಂದು ಕನಸು ಹೇಳ್ತಕ್ಕಂಥದ್ದು ಹಾಗೆ ಉಳಿದೋಗಿರ್ತಕ್ಕಂಥದ್ದು. ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು, ಏನಾದರೂ ಒಂದು ಮಾಡಬೇಕು ಅಂತಕ್ಕಂಥದ್ದು. ಅವರು ಹೊಸದೊಂದು ಸಿನಿಮಾವನ್ನು ಪ್ರಾರಂಭ ಮಾಡ್ತಾರೆ. ಆ ಸಿನಿಮಾ ಹೇಳ್ತಕ್ಕಂಥದ್ದು ತುಂಬ ಚೆನ್ನಾಗಿ ಅದ್ಭುತವಾಗಿ ಸಂಪಾದನೆಯನ್ನು, ಧನವನ್ನು ಹೆಚ್ಚೆಚ್ಚು ಕೊಡುತ್ತೆ ಅಂತ ಕೂಡ ಹೇಳುತ್ತೆ ಕರ್ಕಾಟಕ ರಾಶಿಯವರಿಗೆ. ಅಷ್ಟೇ ಅಲ್ಲ, ಧಾರಾವಾಹಿಗಳಿರ್ಬೋದು, ಗೂಗಲಿಗೆ ಸಂಬಂಧಪಟ್ಟಂಥ ವ್ಯವಹಾರ ಇರೋದು, ಕಬ್ಬಿಣ, ಅದಿರು, ಸಿಮೆಂಟು ರಫ್ತು ಮಾಡ್ತಕ್ಕಂಥ ಇರ್ಬೋದು. ಅಷ್ಟೇ ಅಲ್ಲ, ಅವರಿಗೆ ವಿದೇಶ ಪ್ರಯಾಣ ಯೋಗ ಹೇಳತಕ್ಕಂಥದ್ದು ಕೂಡ ಇದೆ. ಇದೇ ಸೆಪ್ಟೆಂಬರ್ ತಿಂಗಳದ ಕೊನೆಯ ವಾರದಲ್ಲಿ ವಿದೇಶ ಪ್ರಯಾಣವೂ ಕೂಡ ಅವರದ್ದು ಯಶಸ್ವಿಯಾಗತ್ತೆ ಹೇಳತಕ್ಕಂಥದ್ದು. ಅಷ್ಟೇ ಅಲ್ಲ, ಗಣ್ಯ ವ್ಯಕ್ತಿಗಳ ಭೇಟಿಯಾಗತಕ್ಕಂಥದ್ದು. ಹಾಗೆ ಎಷ್ಟೋ ವರ್ಷಗಳಿಂದ ದಾಯಾದಿಗಳಲ್ಲಿ ಕಲಹಗಳು ಉಂಟಾಗಿ ಅದು ಮೌನಕ್ಕೆ ಶರಣಾಗಿರ್ತಕ್ಕಂಥದ್ದು. ಆದರೆ ಮತ್ತು ಪುನಃ ಅದು ಹಳೆಯ ಒಂದು ಬಾಂಧವ್ಯ ಕೂಡ ಈಗ ಸಿಗ್ತಾ ಇದೆ ಹೇಳ್ತಕ್ಕಂಥದ್ದು ಕೂಡ ಹೇಳುತ್ತೆ ಕರ್ಕಾಟಕ ರಾಶಿಯವರಿಗೆ. ಅಂದರೆ ಒಳ್ಳೆ ರೀತಿಯ ಒಂದು ಸ್ನೇಹ ಸಂಬಂಧ ಹೇಳ್ತಕ್ಕಂಥದ್ದು, ಅದು ಅವರಿಗೆ ಖುಷಿಯ ತಂದಿರತಕ್ಕಂತಹ ಸಮಯ ಹೇಳತಕ್ಕಂಥದ್ದು ಕೂಡ ಹೇಳುತ್ತೆ ಕರ್ಕಾಟಕ ರಾಶಿಯವರಿಗೆ.
ಇನ್ನು ಸಂತಾನ ಭಾಗ್ಯದ ಕಡೆಗೆ ಚಿಂತನೆ ಮಾಡಬೇಕಂದ್ರೆ ಬಹುದಿನದ ಒಂದು ಸಂತಾನ ಇರುತ್ತೆ. ಅಷ್ಟೇ ಅಲ್ಲ, ಅನೇಕ ದಿನದ ಹಿಂದೆ ಅವರಿಗೆ ಒಂದು ಸಂತಾನ ಪ್ರಾಪ್ತಿ ಆಗಬೇಕು, ಹೆಣ್ಣು ಮಗು ಹುಟ್ಟಬೇಕು ಅನ್ನತಕ್ಕಂಥದ್ದು ಒಂದು ಕನಸಿರುತ್ತೆ. ಆ ಕನಸು ಕೂಡ ನನಸಾಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ವಿದೇಶದಲ್ಲಿ ಮನೆ ಮಾಡ್ಕೊಳ್ಬೇಕು, ವಿದೇಶದಲ್ಲಿ ವಾಹನ ಯೋಗ ಹೇಳ್ತಕ್ಕಂಥದ್ದು, ರತ್ನಾಭರಣಗಳ ಖರೀದಿಯ ವಿಚಾರದಲ್ಲಿ ಕೂಡ ತುಂಬ ಜೋರಾಗಿ ಇರುತ್ತೆ ಹೇಳ್ತಕ್ಕಂಥದ್ದು. ಯಾಕೆಂದರೆ ಪಿತ್ರಾರ್ಜಿತ ಆಸ್ತಿಯ ಹಣ ಸಿಗತ್ತೆ ಅವ್ರ ಕೈಯಲ್ಲಿ. ಹಾಗಾಗಿ ಅವರ ಜೀವನ ವಿಲಾಸಿಮಯ ಜೀವನ ಹೇಳ್ತಕ್ಕಂಥದ್ದು, ಭೋಗ ಭಾಗ್ಯಾದಿಗಳೆಲ್ಲವೂ ಕೂಡ ಅವರಿಗೆ ಪ್ರಾಪ್ತಿಯಾಗತಕ್ಕಂಥದ್ದು. ಅವರ ಜೀವನ ಸೆಪ್ಟೆಂಬರ್ ತಿಂಗಳಂತೂ ತುಂಬ ಖುಷಿ ಖುಷಿಯಾಗಿ ತಂದಿರತಕ್ಕಂಥದ್ದು, ಸಂತೋಷದಾಯಕವಾಗಿರ್ತಕ್ಕಂಥದ್ದು, ಸಮಾಧಾನಕರವಾಗಿರ್ತಕ್ಕಂಥದ್ದು, ಮತ್ತು ತೃಪ್ತಿದಾಯಕವಾಗಿರ್ತಕ್ಕಂತಹ ಜೀವನ ಹೇಳತಕ್ಕಂಥದ್ದು. ಯಾರದೋ ಒತ್ತಡಕ್ಕೆ ಮಣಿಯದೇ ಸ್ಥಿರವಾದಂತಹ ಕೇಂದ್ರೀಕರಣಕೃತವಾದಂತಹ ಬುದ್ಧಿಶಕ್ತಿಯು ಕೂಡ ಅವರಲ್ಲಿರ್ತಕ್ಕಂಥದ್ದು. ಯಾವುದೇ ಥರದ ಒಂದು ಟೆನ್ಷನ್ ಆಗಲಿ ವಿಚಾರ ಯಾವುದೂ ಇಲ್ಲ. ಅತ್ಯದ್ಭುತವಾಗಿ ಜೇನುತುಪ್ಪದ ಹಾಗೆ ಅವರದ್ದು ಮಧುರವಾಗಿರ್ತಕ್ಕಂತಹ ಸಂಸಾರದ ಬದುಕು ತುಂಬ ಚೆನ್ನಾಗಿ ಇರುತ್ತೆ ಹೇಳ್ತಕ್ಕಂಥದ್ದು. ಇನ್ನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಕೂಡ ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ವಿದೇಶದಲ್ಲಿ ವ್ಯಾಸಂಗ ಮಾಡ್ತಕ್ಕಂಥದ್ದು, ಉನ್ನತ ಹುದ್ದೆ ಅಲಂಕಾರ ಮಾಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಕರ್ಕಾಟಕ ರಾಶಿಗೆ ಪ್ರಾಪ್ತ ಆಗತಕ್ಕಂಥದ್ದು. ಯಾಕೆಂತ ಕೇಳಿದರೆ ಶನಿ ತುಂಬ ಬಲಿಷ್ಠವಾಗಿರ್ತಕ್ಕಂಥದ್ದು. ಯಾಕೆಂದರೆ ಹಾಗೆ ರಾಹು ಕೂಡ ತುಂಬ ವಿಶೇಷವಾಗಿ ಗುಪ್ತಧನ ಆಗಮನ ಹೇಳ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಅವರ ಕೈಗೆ ಗುಪ್ತಧನ ಕೈಗೆ ಸಿಗುತ್ತೆ ಹೇಳತಕ್ಕಂಥದ್ದು. ಆ ಒಂದು ಗುಪ್ತಧನದಿಂದ ಅವರ ಎಲ್ಲ ಕೆಲಸ ಕಾರ್ಯಗಳು ಕೂಡ ನೆರವೇರುತ್ತೆ ಹೇಳ್ತಕ್ಕಂಥದ್ದು. ತನಗಾಗಿ ತಾನು ಏನನ್ನು ಅಪೇಕ್ಷೆ ಪಡದೆ ಇತರರಿಗಾಗಿ ಎಲ್ಲ ಸೇವೆಗಳನ್ನು ಕೂಡ ಅವರು ನಿರಂತರವಾಗಿ ಮಾಡ್ತಿರ್ತಾರೆ. ಅಷ್ಟೇ ಅಲ್ಲ, ಅನೇಕ ಬಹು ಜನರನ್ನು ಕೂಡ ನಂಬಿಕೆಗೆ ಪಾತ್ರರಾಗಿರ್ತಾರೆ ಹೇಳ್ತಕ್ಕಂಥದ್ದು. ತನ್ನ ಸ್ವಂತ ಬುದ್ಧಿವಂತಿಕೆಯು ಕೂಡ ಕೆಲವಷ್ಟು ಸಂದರ್ಭದಲ್ಲಿ ಇರಲ್ಲ. ಜನರ ಮಾತನ್ನು ಕೇಳಿ ಕೊನೆಯ ಕ್ಷಣದಲ್ಲಿ ದುಃಖಿತರಾಗ್ತಾ ಇರ್ತಾರೆ, ಕಣ್ಣೀರು ಕೂಡ ಸುರಿಸ್ತಾ ಇರ್ತಾರೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಬೇಗ ಬೇಗ ಬೇರೆಯವರ ವಿಚಾರಗಳಿಗೆ ಮೊರೆ ಹೋಗ್ತಾರೆ ಹೇಳ್ತಕ್ಕಂಥದ್ದು. ತನ್ನ ಮನೆಯಲ್ಲಿ ತನ್ನ ಕುಟುಂಬದಲ್ಲಿ ಅನೇಕ ರೀತಿಯ ತೊಡಕುಗಳು ಇದ್ದರೂ ಕೂಡ ಅದನ್ನು ನಿಭಾಯಿಸಲಿಕ್ಕೆ ವಿಫಲರಾಗಿದ್ದು ಅನ್ಯರ ತೊಡಕುಗಳಿಗೆ ತಲೆ ಹಾಕಿ ಅಲ್ಲಿ ಮೊಸರು ಹುಡುಕುವಂತಹ ಕೆಲಸಗಳನ್ನು ಕೂಡ ಮಾಡ್ತಿರ್ತಾರೆ ಹೇಳ್ತಕ್ಕಂಥದ್ದು. ಅಂದರೆ ಮೊಸರಲ್ಲಿ ಕಲ್ಲು ಹುಡುಕುವಂಥ ಕೆಲಸವನ್ನು ಕೂಡ ಕೆಲವು ಸಂದರ್ಭದಲ್ಲಿ ಮಾಡ್ತಿರ್ತಾರೆ ಹೇಳ್ತಕ್ಕಂಥದ್ದು. ಹೀಗೆ ಈ ಥರದ ಒಂದಷ್ಟು ಶುಭ ಮತ್ತು ಅಶುಭಗಳು ಕೂಡ ಇರ್ತಕ್ಕಂಥದ್ದು ಕರ್ಕಾಟಕ ರಾಶಿಯಲ್ಲಿ. ವೀಕ್ಷಕರೇ, ಇನ್ನು ಹತ್ತು ಹಲವು ರೀತಿಯಲ್ಲಿ ವಿಚಾರವನ್ನು ಚಿಂತನೆ ಮಾಡಲೇಬೇಕು. ನಿಮ್ಮ ಡೇಟ್ ಆಫ್ ಬರ್ತು, ಭಾವಚಿತ್ರ ಇದನ್ನೆಲ್ಲ ನಮಗೆ ವಾಟ್ಸಪ್ ಕಳಿಸಿದಲ್ಲಿ ಖಂಡಿತವಾಗಿ ನಿಖರವಾಗಿ ತಿಳಿಸಲಾಗುತ್ತೆ ಅಂತ ಹೇಳ್ತಾ, ಹಾಗೆ ದಶಾಸಂಧಿ, ನವಾಂಶ ಯೋಗ ಇವೆಲ್ಲವೂ ಕೂಡ ಚಿಂತನೆ ಮಾಡ್ತಕ್ಕಂಥದ್ದು. ವೀಕ್ಷಕರಿಗೆ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.